ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome back to my channel. So thumbnail ನೋಡಿದ್ರೆ ನಿಮ್ಗೆ ಅರ್ಥ ಆಗಿದೆ ಸೊ ಇವತ್ತಿನ ವೀಡಿಯೋ ಏನು ಅಂತ. ಸೊ ಇವತ್ತಿನ ವೀಡಿಯೋ ನಮ್ಮನೇಲಿ ನಾನು ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಿದೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಸೀರೆ ಉಡ್ಸೋದು, ನೈವೇದ್ಯ, ಕಳಶಕ್ಕೆ ಏನೇನು ಹಾಕಬೇಕು, ಸೊ ಪ್ರತಿಯೊಂದು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಇದು ನನಗೆ ಹೇಗೆ ಗೊತ್ತಾಯಿತು ಅಂತಂದರೆ, ನಮ್ಮನೆ ಗೃಹ ಪ್ರವೇಶ ಮಾಡಿದಾಗ ಸೊ ನಮ್ಮನೇಲಿ ಬಂದಿರೋ ಲಕ್ಷ್ಮೀ ಪೂಜೆ ನಾವು ಮಾಡಿಸಿದ್ರಿ. ಸೊ ಅವಾಗ ನಮಗೆ ಸೊ ನಮಗೆ ಪೂಜೆ ಮಾಡೋಕ್ಕೆ ಬಂದಿರೋಂಥ ಒಂದು ಬ್ರಾಹ್ಮಣರು ನಮಗೆ ತಿಳಿಸ್ಕೊಟ್ಟಿದ್ದಂಥ ಪ್ರೋಸೆಸ್ ಇದು. ಸೊ ನಾನು ಇಲ್ಲಿವರೆಗೂ ಒಂದು ಏಯ್ಟ್ ಇಯರ್ಸ್ ಟು ನೈನ್ ಇಯರ್ಸಿಂದ ಇದೇ ಪ್ರೋಸೆಸ್ನೇ ನಾನು ಫಾಲೋ ಮಾಡ್ತಾ ಇದ್ದೀನಿ. ಸೊ ನನಗಂತೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸೊ ಈ ಪ್ರೋಸೆಸ್ಸಲ್ಲಿ. ಸೊ ನಿಮಗೂ ಮೇ ಬಿ ಯೂಸ್ ಆಗ್ಬೋದಂತ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಸೊ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಒಬ್ಬ ಗೃಹಿಣಿ, ನಾನು ಪ್ರೌಡಾಗಿ ಕಾನ್ಫಿಡೆಂಟಾಗಿ ಹೇಳ್ತೀನಿ, ಪ್ರತಿಯೊಬ್ಬ ಹೆಣ್ಣಿಗೂ ಪ್ರತಿಯೊಬ್ಬ ಗೃಹಿಣಿಗೂ ಈ ಒಂದು ಚಾನಲ್ ತುಂಬಾ ಇಂಪಾರ್ಟೆಂಟ್ ಆದಂಥ ಚಾನಲ್ಲು. ಸೊ ನನ್ನ ಚಾನಲಲ್ಲಿ ನಾನು ಒಬ್ಬ ಗೃಹಿಣಿ ಅವ್ರ ಫ್ಯಾಮ್ಲಿನ ಕಂಫರ್ಟಬಲ್ ಆಗಿ, ಖುಷಿಯಾಗಿ, ಹ್ಯಾಪಿಯಾಗಿ ಅವ್ರನ್ನ ಪ್ಲಸ್ ಅವ್ರ ಫ್ಯಾಮಿಲಿನ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಡೀಟೇಲ್ಸ್ ಬೇಕೋ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ನಾನು ಕೊಡ್ತೀನಿ ಅಂತ ಹೇಳ್ತಾ, ಸೊ ಬನ್ನಿ ವೀಡಿಯೋನ ನೋಡೋಣ.
ಫಸ್ಟ್ ಇಲ್ಲಿ ನಾನು ಸ್ಯಾರಿ ಪ್ಲೇಟಿಂಗ್ಸ್ನ ಇಟ್ಕೊಳ್ತಾ ಇದ್ದೀನಿ. ಸೊ ಫ ಫಸ್ಟ್ ನಾವು ನಾರ್ಮಲ್ ಸ್ಯಾರಿಗೆ ಯಾವ ರೀತಿ ಕುಂಚಿ ಇಟ್ಕೊಳ್ತೀರೋ ಅದೇ ರೀತಿ ಇಟ್ಕೊಂಡು ಒಂದು ಸೈಡ್ ನೀವು ಇಟ್ಕೊಳ್ಳಿ, ಮತ್ತು ಮೇಲೆ ಯಾರಿಗಾದ್ರೂ ಹಿಡ್ಕೊಳ್ಳೋದಕ್ಕೆ ಹೇಳಿ ಸ್ವಲ್ಪ ಕೈನ ರೈಸ್ ಮಾಡಿದ್ರೆ ಸೊ ಕೆಳಗಡೆ ನೀಟಾಗಿ ನೀವು ಅದನ್ನು ಅರೇಂಜ್ ಮಾಡ್ಕೊಬೇಕು. ಒಂದು ಸೀರೆಯಲ್ಲಿ ಇಪ್ಪತ್ತ್ಮೂರಿಂದ ಒಂದು ಇಪ್ಪತ್ತೆರಡಷ್ಟು ಕುಂಚಿ ಬರುತ್ತೆ ಅಷ್ಟೇ. ಮತ್ತು ಈ ಕಡೆ ಸೆರಗಿರುತ್ತಲ್ವ, ಸೆರಗೆ ನಿಮ್ಮ ಎರಡು ಕೈ ಎಷ್ಟು ದೊಡ್ಡದಾಗಿದೆ ಅಷ್ಟು ಉದ್ದ, ಒಂದೊಂದು ಬಾರ್ ಅಂತ ಹೇಳ್ಬೋದು. ಸೊ ಆ ಥರ ಎರಡು ಬಾರ್ ಬಿಟ್ಕೊಳ್ಳಿ, ಅದನ್ನು ಮುಂದೆಗೆ ಹಾಕ್ಬೇಕಲ್ವ ಅದಕ್ಕೆ. ಸೊ ಮೇಲೆ ಇಟ್ಕೊಂಡು ಮತ್ತು ಸೆಂಟ್ರ್ ಕರೆಕ್ಟಾಗಿ ನೀವು ಮೆಷರ್ಮೆಂಟಿಗೆ ತೊಗೊಂಡು ಸೊ ಅಲ್ಲಿನೂ ಸಹ ಎರಡು ಕ್ಲಿಪ್ಸ್ನ ಯೂಸ್ ಮಾಡಿದ್ರೆ ಸೊ ಈ ರೀತಿ ಸೀರೆ ರೆಡಿ ಆಗುತ್ತೆ ನೀಟಾಗಿ. ಬಟ್ ಒಂದೊಂದು ಸ್ಯಾರಿ ಒಂದೊಂದು ಥರ ಡಿಪೆಂಡ್ ಆಗುತ್ತೆ, ಸ್ಯಾರಿ ಮೇಲೂ ಸಹ ಅದು ಡಿಪೆಂಡ್ ಆಗುತ್ತೆ. ಇಲ್ಲಿ ನಾನು ನೆಕ್ಸ್ಟು ಕಳ್ಶಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಎರಡು ಮಣೆನ ತೊಗೊಂಡಿದ್ದೀನಿ. ಏನಕ್ಕೆ ಎರಡು ಮನೆ ಅಂತ ಅಂದರೆ ನಂಗೆ ಸ್ವಲ್ಪ ದೇವರ ಹೈಟ್ ಬೇಕಿತ್ತು, ಅದಕ್ಕೋಸ್ಕರ. ಸೊ ನಾವಿಲ್ಲಿ ದೇವರಿಗೆ ಹಾಸನನ ರೆಡಿ ಮಾಡ್ತಾ ಇದ್ದೀವಿ. ಸೊ ಹಾಸನನ ರೆಡಿ ಮಾಡೋದಕ್ಕೆ ದೇವ್ರಿಗೂ ಸಹ ಅಷ್ಟೇ ಖುಷಿ ಇರಬೇಕಲ್ವ, ಅದಕ್ಕೋಸ್ಕರ ಫಸ್ಟ್ ಇಲ್ಲಿ ನಾನು ಎಂಟು ದಳದ ಹೂವು ಹಾಕ್ಕೊಂಡು ಅಕ್ಷತೆ ಮತ್ತು ಹೂವು ಅರ್ಶಿನ ಕುಂಕುಮ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಎರಡು ಪೀಠಕ್ಕೂ ಸಹ ಇದನ್ನು ಮಾಡ್ತಾ ಇದ್ದೀನಿ. ಎರಡು ಪೀಠಕ್ಕೂ ಮಾಡಲೇಬೇಕು, ದೇವರ ಹಾಸನ ಅಂದರೆ ಸುಮ್ಮನೆ ಅಲ್ಲ ಅಲ್ವಾ, ಅದಕ್ಕೂ ಅಲಂಕಾರ ಅದೇ ರೀತಿಯಾದ ಪದ್ಧತಿ ಅನ್ನೋದಿರುತ್ತೆ. ಎಂಟು ದಳದ ಹೂವನ್ನೇ ಹಾಕ್ಕೊಬೇಕಾಗುತ್ತೆ. ಇದಕ್ಕೂ ಸಹ ಅಕ್ಷತೆ ಅರ್ಶಿನ ಕುಂಕುಮ ಹೂವು ಹಾಕಿ. ಸೊ ಈಗ ಇದ್ರ ಮೇಲೆ ನಾನು ಒಂದು ಕಂಚಿಂದು ಫಸ್ಟು ಒಂದು ಬಾಳೆ ಎಲೆ ಇಡ್ತಾಯಿದ್ದೀನಿ. ಸೊ ಬಾಳೆ ಎಲೆ ಮೇಲೆ ಕಂಚಿದ್ದು ಒಂದು ಪ್ಲೇಟ್ ಇಡ್ತಾಯಿದ್ದೀನಿ. ಆ ಪ್ಲೇಟಿಗೆ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಸೊ ಆಮೇಲೆ ಒಂದು ದೊಡ್ಡದು ಕಂಚಿನ ಚೆಂಬು ತೊಗೊಳ್ತಾ ಇದ್ದೀನಿ. ಇಲ್ಲಿ ಮುಕ್ಕಾಲು ಭಾಗ ಅಕ್ಕಿ ಹಾಕ್ಕೊಬೇಕು. ಸೊ ಇದನ್ನು ತುಂಬಾ ಕರೆಕ್ಟಾಗಿ ನೆನ್ಪಿಟ್ಕೊಂಡಿರಿ.
ಈ ಚಂಬಗೆ ನಾವು ಏನಕ್ಕೆ ಅಕ್ಕಿ ಹಾಕಬೇಕು ಅಂತ ಅಂದರೆ, ಸೊ ಇದು ಫಸ್ಟು ನಾವಿಲ್ಲಿ ವಿಷ್ಣು ಸಮೇತ ಲಕ್ಷ್ಮಿನ ನಾವು ಮನೆಗೆ ಕರಿಬೇಕಾಗತ್ತೆ. ಬರೀ ಲಕ್ಷ್ಮಿನ ಕರೆಯೋದು ಶ್ರೇಷ್ಠ ಅಲ್ಲ, ಸೊ ವಿಷ್ಣು ಸಮೇತ ಕರಿಬೇಕು ಅಂತ ನನಗೆ ತಿಳಿಸ್ಕೊಟ್ಟಿರೋದು. ಸೊ ಫಸ್ಟು ನಾವು ವಿಷ್ಣು ಕಳಶನ ಇಡಬೇಕು. ಸೊ ಅದಕ್ಕೆ ಏನೇನು ಐಟಮ್ಸ್ ಹಾಕಬೇಕು ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪರ್ಫೆಕ್ಟಾಗಿ ನೀವು ಸೆಟಲ್ ಮಾಡ್ಕೊಳ್ಳಿ, ಯಾಕಂದರೆ ದೇವರು ಅಲುಗಾಡೋದು ಅದೆಲ್ಲ ಬೇಡ, ಮತ್ತು ಸುಮ್ಮನೆ ನಮಗೆ ಮನಸ್ಸಿಗೆ ನೆಗೆಟಿವಿಟಿ ಬಂದುಬಿಡುತ್ತೆ ಇನ್ ಕೇಸ್ ಏನಾದರೂ ಸ್ವಲ್ಪ ಸ್ಕಿ ಸ್ಕಿಪ್ ಸ್ಲಿಪ್ ಆಯಿತು ಅಂತ ಅಂದರೆ. ಸೊ ಫಸ್ಟ್ ಇಷ್ಟನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಕಳಶಕ್ಕೆ ಏನೇನು ಐಟಮ್ಸ್ ಹಾಕಬೇಕು ಅದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ವಿಷ್ಣು ಸಮೇತ ಲಕ್ಷ್ಮಿನ ನಾವು ಮನೆಗೆ ಕರೆಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದಾದಮೇಲೆ ನೆಕ್ಸ್ಟು ನಾನು ಮುಖವಾಡನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಿಂಪಲಾಗಿ ಡೆಕೋರೇಟ್ ಮಾಡಿಕೊಂಡೆ ಲಕ್ಷ್ಮಿಗೆ. ನಾನು ಜಾಸ್ತಿ ಅಬಾರಿ ಮಾಡೋದಕ್ಕೂ ಹೋಗಲಿಲ್ಲ ಈ ಸತಿ, ಸಿಂಪಲಾಗಿ ಸಾಕಂತ ಯಾಕೋ ನನಗೆ ಫೀಲ್ ಆಯಿತು. ಸೊ ಯಾವಾಗಲೂ ಮಾಡೋ ಥರ ಮಾಡಲಿಲ್ಲ, ತುಂಬ ಸಿಂಪಲ್ ಮಾಡ್ಕೊಂಡಿದ್ದೀನಿ. ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಷ್ಟು ಸಿಂಪಲಾಗಿದ್ದರು ಲಕ್ಷ್ಮಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನೋಡಿ, ಕಣ್ಣಿಗೆಲ್ಲ ಕಾಜಲ್ ಹಚ್ಚಿ, ಸೊ ಕುಂಕುಮಕ್ಕೆ ಕಾ ನಾಮ ಬರುತ್ತಲ್ವ, ನಾಮ ಹಚ್ಚಿ ಮತ್ತು ಬ ಬಟ್ಟೆಗೆ ಈ ಥರ ಸ್ಟೋನ್ದು ಮತ್ತು ಮೂಗುಬತ್ತಿ ಮಾತ್ರ ಹಾಕಿದ್ದೀನಿ. ಸೊ ಇಷ್ಟು ಮಾತ್ರ ರೆಡಿ ಮಾಡಿಕೊಂಡೆ. ಸೊ ಇಷ್ಟಾಯಿತು, ನೈಟ್ ಮಾಡಿ ಮಲ್ಕೊಂಡೆ ಇಷ್ಟು ಮಾತ್ರ. ನೆಕ್ಸ್ಟ್ ಮಾರ್ನಿಂಗ್ ಎದ್ದು ಸೊ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ, ಸೊ ನೈಟ್ ಇಷ್ಟು ಮಾತ್ರ ಸೀರೆನ ಫೋಲ್ಡ್ ಮಾಡಿ ಇಟ್ಟಿದ್ದೆ. ಈಗ ವಿಷ್ಣು ಕಳಶಕ್ಕೆ ಏನೇನು ಹಾಕ್ಬೇಕಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಿಮ್ಗೆ ಎಷ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆ, ಎಲೆ ಅಡಿಕೆ, ಐದು ಥರದ ಡ್ರೈ ಫ್ರೂಟ್ಸು, ಅರಿಶಿನ, ಕುಂಕುಮ, ಹೂವು ಇಷ್ಟನ್ನು ಹಾಕ್ಬಿಟ್ಟು ಸೊ ಅದಕ್ಕೆ ನೀವು ಮಾವಿನ ಎಲೆನ ಇಡಬೇಕಾಗತ್ತೆ. ಸೊ ಇದು ವಿಷ್ಣುನ ನಾವು ಪೂಜಿಸ್ತಾ ಇರೋದು. ಸೊ ವಿಷ್ಣು ಸಮೇತ ನಮ್ಮ ಮನೆಗೆ ಲಕ್ಷ್ಮಿ ಬರಲಿ ಅಂತ ನಮ್ಮ ಒಂದು ನಂಬಿಕೆಯಿಂದ ಪೂಜಿಸ್ತಾ ಇರೋದು. ಸೊ ಇದಾದಮೇಲೆ ಕಳಶಕ್ಕೆ ನೀರು ಹಾಕಿ, ಸೊ ಆ ಲಕ್ಷ್ಮಿ ಕಳಶಕ್ಕೆ ನೀರು ಹಾಕ್ಬಿಟ್ಟು ನೀವು ಅದಕ್ಕೆ ಏನೇನು ಐಟಮ್ಸ್ನ ಆ್ಯಡ್ ಮಾಡಬೇಕು ಅಂತ ಗಂಗೆ ಅಂಗಡಿಯಲ್ಲಿ ಕೊಡ್ತಾರೆ. ಅದಕ್ಕೂ ಸಹ ಈ ಥರದ್ದು ಡ್ರೈ ಫ್ರೂಟ್ಸು, ಕಲ್ಸಕ್ಕರೆ, ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಇಷ್ಟನ್ನು ಹಾಕ್ಬಿಟ್ಟು ಲಕ್ಷ್ಮಿನ ಕೂಡಿಸ್ಬೇಕು. ನಾನು ಆಗಲೇ ತೋರಿಸಿದ್ನಲ್ಲ, ಅಷ್ಟು ಮಾತ್ರ ರೆಡಿ ಮಾಡಿದ್ದೆ. ಇದಾದ ಮೇಲೆ ನಾನು ಫಸ್ಟು ಗಣೇಶನಿಗೆ ಅಷ್ಟೋತ್ತರ ಮಾಡಿ ಗಣೇಶನ ಪೂಜಿಸ್ಬಿಟ್ಟು, ಪ್ರಥಮ ದೇವರಲ್ವ ಪೂಜಿಸಿ, ಆಮೇಲೆ ಲಕ್ಷ್ಮಿಗೆ ಅಷ್ಟೋತ್ತರ ಕುಂಕುಮಾರ್ಚನೆ ಮಾಡಿ, ಆಮೇಲೆ ವ್ರತದ ಕತೆ ಓದಿ ಇದನ್ನು ನಾನು ಲಕ್ಷ್ಮೀ ಪೂಜೆನ ಪ ಮಂಗಳಾರತಿ ಮಾಡಿ ಧೂಪಾದಿ ಆರತಿ ಎಲ್ಲ ಮಾಡಿ ಸಮಾಪ್ತಿ ಮಾಡಿದೆ. ಸೊ ಇಷ್ಟು ಮಾತ್ರ ಡೆಕೋರೇಷನ್ ಮಾಡಿದ್ದೀನಿ. ಹೇಗಿದೆ ನಮ್ಮ ಮನೆ ಮಹಾಲಕ್ಷ್ಮಿ, ಸೊ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಮ್ಮ ಮನೆ ಲಕ್ಷ್ಮಿ ಏನಿದೆ ಅಂತ, ಹೇಗಿದೆ ಅಂತ ಹೇಳಿ. ಸೊ ಇನ್ನು ಪ್ರಸಾದ ವಿಚಾರಕ್ಕೆ ಬಂದರೆ ಲಕ್ಷ್ಮಿಗೆ ಗೋಧಿ ಪಾಯಸ ಅಂದರೆ ತುಂಬಾ ಪ್ರಿಯವಾದಂಥದ್ದು. ಅದಕ್ಕೋಸ್ಕರ ಮಾರ್ನಿಂಗ್ ನಾನು ಬೇಗನೂ ಆಗ್ಬಿಡುತ್ತಲ್ವ ನೈವೇದ್ಯಕ್ಕೆ, ಅದಕ್ಕೆ ಗೋಧಿ ಪಾಯಸ ಮಾಡಿದೆ. ಸೊ ಗೋಧಿ ಪಾಯಸ ಮಾಡಿದ್ದಾದಮೇಲೆ ಇನ್ನು ನೀವು ಪುಳಿಯೋಗರೆ ಮಾಡ್ಬೋದು, ಚಿತ್ರಾನ್ನ ಮಾಡ್ಬೋದು, ಸಜ್ಜಿಗೆ ಮಾಡ್ಬೋದು, ಒಬ್ಬಟ್ಟು ಮಾಡ್ಬೋದು. ಸೊ ಇದೆಲ್ಲ ಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಸೊ ಇಷ್ಟು ಬೆಳಗ್ಗೆ ನಾನು ಗೋಧಿ ಪಾಯಸ ಮಾಡಿದೆ, ಸಂಜೆಗೆ ಒಬ್ಬಟ್ಟು ಮಾಡಿ ನೈವೇದ್ಯಕ್ಕಿಟ್ಟು ಸಂಜೆಗೆ ಆ ಪೂಜೆನ ಮಾಡಿದೆ. ಸೊ ವಿಸರ್ಜನೆ ಮಾಡೋ ದಿವಸ ಪುಳಿಯೋಗರೆ ಅಥವಾ ಚಿತ್ರಾನ್ನ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ನೋಡೋಣ. ಸೊ ಅದನ್ನೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಅವತ್ತಿನ ದೇ ದಿವಸನೇ ವೀಡಿಯೋನ ಅಪ್ಲೋಡ್ ಮಾಡಬೇಕಂತ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈಗ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸೊ ಐದು ಥರದ ಹಣ್ಣಿಟ್ಟಿದ್ದೀನಿ. ಸೊ ಈ ಬುಟ್ಟಿನೂ ಸಹ ನಾನು ಹಣ್ಣಿಟ್ಟಿರೋ ಬುಟ್ಟಿ ಎಲ್ಲನೂ ಸಹ ನಾನು ಚಿಕ್ಕಪೇಟೆಯಲ್ಲಿ ಪರ್ಚೇಸ್ ಮಾಡಿದ್ದು. ಇಲ್ಲಿರೋ ಡೆಕೋರೇಟ್ ಐಟಮ್ಸ್ ಎಲ್ಲನೂ ಅದೇ, ಸೀರೆನೂ ಸಹ ಅಲ್ಲೇ ತೊಗೊಬಂದಿದ್ದು. ಸೊ ಈ ಥರ ಇದೆ ನಮ್ಮ ಮನೆ ಮಹಾಲಕ್ಷ್ಮಿ. ಸೊ ಈ ಲಕ್ಷ್ಮಿ ಬಂದು ನಮ್ಮ ಹಸ್ಬೆಂಡ್ ಅವರ ಅಕ್ಕ ಮನೆದು. ಸೊ ಅವರು ಸಹ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ನನಗೂ ಇಷ್ಟ ಆಯಿತು. ನೋಡಿ, ನಿಮಗೂ ಏನಾದರೂ ಈ ಥರ ಅಲಂಕಾರ ನೋಡಿ ಏನಾದರೂ ಐಡಿಯಾಸ್ ಬರ್ಬೋದು ಅಂತ ಅಂದ್ಬಿಟ್ಟು ಈ ವೀಕ್ನೂ ಸಹ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಯಾಕಂದರೆ ನಾವು ಪೂಜೆ ಮಾಡಬೇಕಾದ್ರೂ ಸಹ ಈ ವಿಡಿಯೋನ ನೋಡಿದ್ರಿ ನಾವು, ಅದಕ್ಕೋಸ್ಕರ. ಸೊ ನಾನು ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಸೊ ನಮ್ಮ ಮನೆಯವರು ಸಹ ಎಲ್ಲರೂ ಸಹ ದೇವ್ರ ಪೂಜೆನ ಮಾಡಿ ಖುಷಿ ಆಯಿತು. ಸೊ ಈಗ ಹಸ್ಬೆಂಡು ಬಂದು ಅವರು ಸಹ ದೇವರಿಗೆ ನಮಸ್ಕಾರ ಮಾಡಿ ಅಕ್ಷತೆ ಹಾಕಿ ಬೇಡ್ಕೊಂಡ್ರು. ಇದಾದ ಮೇಲೆ ಮಾಡ್ತಾಯಿದ್ದೀನಿ. ಸೊ ಅವರು ಸಹ ನಮಸ್ಕಾರ ಮಾಡಿಕೊಂಡು ಅವ್ರಿಗೂ ದೇವ್ರದ್ದು ಪಾಯಸ ಎಲ್ಲ ಕೊಟ್ಟು ಅದಾದಮೇಲೆ ಸೊ ನನ್ನ ಮಗನ ತೀರ್ಥ ತಗೊಳ್ತಾ ಇದ್ದಾನೆ.
ಇಂದ ತಗೋ, ತೀರ್ಥ ತಗೋ, ಎರಡು ಕೈ ಹಿಂಗೆ. ಹಾಂ ಕುಡಿ, ನಮಸ್ಕಾರ ಮಾಡ್ಕೊಂಡು ಕುಡಿ. ಹಾಂ ಕುಡಿ. ಹ್ಞೂ ನಂಗೆ ನಾನು ನೀನು ಕೊಡ್ಬೇಡ, ನಾನು ತಗೊಂಡಿದ್ದೀನಿ ಬಾ. ಹ್ಞೂ ದಾರ ಕಟ್ಟೈತಲ್ಲ, ಯಾರು ಕಟ್ಟಿದ್ದಿ ದಾರ? ಎರಡಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಹ್ಞೂ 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 ಕಟ್ಲಾ ಟೈಟಾಗಿ?
ಹ್ಞೂ ಬೇಡ, ಸಾಕಷ್ಟೆ. ಈಗ ಕಟ್ಟಿ.
ಇರಲಿನಾ? ಏನು ಮಾಡಿದೆ ಧ್ರುವ? ಏನು ಮಾಡಿದೆ ಏನು ಮಾಡಿದೆ ನೀನು ಇವಾಗ? ಹಾಂ, ಏನು ಮಾಡಿದೆ ನೀನು ಇವಾಗ? ಮಾಡಿ ಇನ್ನೊಂದ್ಸತಿ ಹೋಗಿ ಮಾಮಿಗೆ ನಮಸ್ಕಾರ ಮಾಡು.
ಆಯಿತು, ಒಂಚೂರು ಇಕ್ಕು ನಂಕ.
ವಿಸಿಲ್ ಬರಬೇಕಪ್ಪ. ಪಾಯಸ ಕೊಡಲಾ?
ಬೇರೆ ಏನು ಬೇರೆ ಏನು ಮಾಡಿದ್ದೀನಿ?
ಪಾಯಸ ಅಕ್ಕಿ ಪಾಯಸ ಕೊಡ್ತೀನಿ. ಅಕ್ಕಿ ಪಾಯಸ ಅಲ್ಲಿ ಗೋಧಿ ಪಾಯಸ.
ಕೊಡು ಒಂಚೂರು ಕೊಡು.
ಹ್ಞೂ ನಮಸ್ಕಾರ ಮಾಡ್ಕೊ ಚಾಮಿಕ. ಅಪ್ಪ ನೀನು ಆವಾಗ ತಿಂದಿಲ್ಲ ಪಪ್ಪ, ಅದನ್ನ ಸ್ವಲ್ಪ ತಿನ್ಸ್ಕೊ ನೀನು.
ಏನು ಏನು?
ಅಪ್ಪ ತಟ್ಟೇನು ಅಮ್ಮ ಅಪ್ಪ ನಿಂಕು ನಿಂಕು ತಟ್ಟಿ.
ಏನು? ಏನು ಕಟ್ಟಿಂಗ್ ಮಾಡ್ತಿದ್ದೀನಿ ನಾನು.
ನಿಂಕು ನಂಗೂ ಅಮ್ಮ.
ಇದು ಆ ಮಾಡಿ ಬಾ, ನಾನು ಕೊಡ್ತೀನಿ ಬಾ.
ನಂಗೂ
ಪಾಪ ಕೊಡಿಸ್ತಾರೆ ಕೊಡು.
ನಂಗೂ.
ಮಗನೇ, ಪಂಚ ಪಂಚೆ ಎಲ್ಲ ಗಲೀಜು ಮಾಡ್ಕೊಂಡ್ಬಿಡ್ತೀಯ ನೋಡಿ. ಪಂಚೆ ಐತ್ ನೋಡ, ಇದೆಲ್ಲ ಗಲೀಜು.
ಇಷ್ಟ ಆಯಿತು ಮಹಾಲಕ್ಷ್ಮಿ ಪೂಜೆ. ಇಷ್ಟ ಆದಮೇಲೆ ಸೊ ನಾನು ಸಹ ಬೇರೆಯವ್ರ ಮನೆಗೆ ಹೋಗಿ ಕುಂಕುಮ ತೊಗೊಬಂದು ನಮ್ಮ ಮನೆ ಬಂದವ್ರಿಗೆಲ್ಲರಿಗೂ ಕುಂಕುಮ ಕೊಟ್ಟು, ಸೊ ಅವತ್ತು ಸಂಜೆನೇ ದೇವ್ರನ್ನ ಕದಲ್ಸ್ಬಿಟ್ಟು ಸೊ ಪೂಜೆನ ಮುಗಿಸ್ದೆ.
ಹೊಟ್ಟೆ.
ಅವತ್ತು ನೆಕ್ಸ್ಟ್ ಡೇ ದೇವ್ರನ್ನ ಚಿತ್ರಾನ್ನ ಮಾಡಿಟ್ಟು ದೇವರಿಗೆ ಪ್ರಸಾದ ಮಾಡಿಟ್ಟು ದೇವ್ರನ್ನ ವಿಸರ್ಜನೆ ಮಾಡಾಯಿತು. ಸೊ ಇಷ್ಟು ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಆಗಿರುತ್ತೆ. ಸೊ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಾನು ಮಾಡಿರೋಂಥ ಒಂದು ಸಿಂಪಲ್ ಡೆಕೋರೇಷನ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಮಾಡಿರೋ ಪೂಜೆಯಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಬೇಕಂದ್ರೆ ಅದನ್ನು ಸಹ ತಿಳಿಸಿ. ನೆಕ್ಸ್ಟ್ ಟೈಮ್ ಅದನ್ನು ಚೇಂಜ್, ಆ ಮಿಸ್ಟೇಕ್ನ ನಾನು ರೆಕ್ಟಿಫೈ ಮಾಡಿಕೊಂಡು ಪೂಜೆನ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ನಿಮಗೂ ಯೂಸ್ಫುಲ್ ಆದರೆ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.